ಬ್ಯಾಟರಾಯನಪುರ ವಿಧಾನಸಭಾ ಕ್ಷೇತ್ರದ ಭಾರತೀಯ ಜನತಾ ಪಕ್ಷದ ತತ್ವ ಸಿದ್ಧಾಂತಗಳನ್ನು ಅರಿತು ಪಕ್ಷ ಸಂಘಟನೆಯನ್ನ ಸಂಘಟಿಸುತ್ತಾ ಮುನ್ನಡೆಯುತ್ತಿರುವ ಸಮಾಜ ಸೇವಕರು ಹಾಗೂ ಪ್ರಧಾನ ಕಾರ್ಯದರ್ಶಿಗಳು ಹಿಂದುಳಿದ ವರ್ಗಗಳ ಮೋರ್ಚಾ ಬೆಂಗಳೂರು ಉತ್ತರ ಜಿಲ್ಲೆ ವೆಂಕಟೇಶ್ ಅವರು ತಮ್ಮ ಹುಟ್ಟುಹಬ್ಬವನ್ನು ಅವರ ಕಚೇರಿಯಲ್ಲಿ ಆಚರಿಸಿಕೊಂಡರು. ಇವರ ಹುಟ್ಟುಹಬ್ಬಕ್ಕೆ ಬ್ಯಾಟರ ವಿಧಾನಸಭಾ ಕ್ಷೇತ್ರದ ನಗರ ಮಂಡಲ ಅಧ್ಯಕ್ಷರಾದ ಕೃಷ್ಣಮೂರ್ತಿ ಅವರು ಹಾಗೂ ಎಲ್ಲ ಭಾರತೀಯ ಜನತಾ ಪಕ್ಷದ ಕಾರ್ಯಕರ್ತರು, ಕಚೇರಿಯ ಸಿಬ್ಬಂದಿ ವರ್ಗದವರು ಭಾಗಿಯಾಗಿ ವೆಂಕಟೇಶ್ ಅವರಿಗೆ ಹುಟ್ಟುಹಬ್ಬಕ್ಕೆ ಶುಭ ಹಾರೈಸಿದ್ರು. ಇದೇ ಸಂದರ್ಭದಲ್ಲಿ ವೆಂಕಟೇಶ್ ಅವರು ಪ್ರಧಾನ ಮಂತ್ರಿಗಳಾದ ನರೇಂದ್ರ ಮೋದಿ ಅವರಿಗೆ ಹುಟ್ಟುಹಬ್ಬದ ಶುಭಾಶಯ ಕೋರಿದ್ರು ಹಾಗೂ ಕಾಂಗ್ರೆಸ್ ಪಕ್ಷದ ದುರಾಡಳಿತದ ಬಗ್ಗೆ ಮುಂದಿನ ದಿನಗಳಲ್ಲಿ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಅನ್ಯಾಯದ ವಿರುದ್ಧ ಹೋರಾಟ ಮಾಡುತ್ತೇವೆ ಎಂದು ತಿಳಿಸಿದರು. ವರದಿ ಶೋಭಾ, ಬೆಂಗಳೂರು.
ನಮಸ್ತೆ
ಈ ಕಡೆ ಬನ್ನಿ, ಹಿಂದೆ ಹಿಂದೆ.
ತಮಗೆ ಹುಟ್ಟುಹಬ್ಬದ ಶುಭಾಶಯಗಳು. ಏನಿವತ್ತು ನಿಮ್ಮ ಅಭಿಮಾನಿ ಕಾರ್ಯಕರ್ತರೆಲ್ಲ ಬಂದು ವಿಶ್ ಮಾಡ್ತಾ ಇದ್ದಾರೆ ಈ ಸಂದರ್ಭದಲ್ಲಿ ಅವ್ರಿಗೆ?
ಎಲ್ರಿಗೂ ಧನ್ಯವಾದಗಳು. ಎಲ್ಲರಿಗೂ ಧನ್ಯವಾದ ತಿಳಿಸ್ತೀನಿ. ಯಾಕೆಂತ ಹೇಳಿದ್ರೆ ಎಲ್ಲ ಅಭಿಮಾನದಿಂದ ಎಲ್ಲ ನಮ್ಮ ಬರ್ತ್ಡೇನ ಎಲ್ಲರೂ ಹಾರೈಸಿದ್ದಾರೆ. ಅವ್ರಿಗೆ ಆರೋಗ್ಯ, ಆಯುಸ್ಸು, ನೆಮ್ಮದಿ ಕೊಟ್ಟು ಕಾಪಾಡಲಿ ಭಗವಂತ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ.
ಸರ್, ಏನು ಗ್ರೇಟರ್ ಬೆಂಗಳೂರು ಅಂತ ಹೇಳಿ ಇದು ಮಾಡ್ತಾರೆ, ಅದ್ರ ಬಗ್ಗೆ ತಮ್ಮ ಅಭಿಪ್ರಾಯ ಸರ್?
ಮಾಡ್ತಾಯಿದ್ದಾರೆ, ಮಾಡಲಿ. ನಾವಂತೂ ಎಲೆಕ್ಷನ್ ನಿಲ್ಲೋದು ಇಲ್ಲ, ಸಂಘಟನೆಯಲ್ಲಿರ್ತೀವಿ. ಈ ಅಧ್ಯಕ್ಷರು ಇಂಥವ್ರು ಮತ್ತು ಇವರೆಲ್ಲ ನಿಂತ್ಕೊತಾರೆ, ಅವ್ರ ಜೊತೇಲಿ ನಾವು ಕೆಲಸ ಮಾಡಿದೆ.
ಇವತ್ತೇನೇ ಕಾರ್ಯಕ್ರಮ ಇದೆ ಸರ್?
ಹಾಂ, ಇವತ್ತೇನಿಲ್ಲ, ನಾವು ದೇವಸ್ಥಾನಕ್ಕೆ ಹೋಗಿ ಬಂದ್ವಿ, ತಿರುವಣ್ಣಾಮಲೆಗೆ ಹೋಗಿದ್ವಿ.
ಇವತ್ತೇನೇನು ಕಾರ್ಯಕ್ರಮ ಇದೆ
ಹೋಗ್ಬಿಟ್ಟು ಈಗ ತಾನೇ ಬಂದ್ವಿ. ಬರೋದು ಲೇಟ್ ಆಗ್ತಾಯಿತ್ತು, ಜಲ್ದಿ ಅಲ್ಲಿ ದರ್ಶನ ಆಗಿದ್ದರಿಂದ ಜಲ್ದಿ ಬಂದ್ವಿ.
ಸರ್? ಈ ನರೇಂದ್ರ ಮೋದಿ ಅವ್ರ ಬರ್ತಡೇ ಇದೆ, ಒಂದು ವಿಶ್ ಮಾಡಿ ಸರ್.
ಹಾಂ ಹಾಂ
ನರೇಂದ್ರ ಮೋದಿ ಅವ್ರ ಈ ಸಂದರ್ಭದಲ್ಲಿ ಅವ್ರಿಗೆ ಏನು ಹೇಳಕ್ ಬಯಸ್ತೀರಾ ಸರ್?
ಅವರು ತುಂಬ ನಮಗೆ ಬೇಕಾದಂಥ ವ್ಯಕ್ತಿ, ತುಂಬ ಊರಿನ ಕೆಲಸಗಳಲ್ಲಿ ತುಂಬ ಹೆಚ್ಚಿನ ಕಾಳಜಿ ವಹಿಸಿ ಹೆಚ್ಚು ಜವಾಬ್ದಾರಿ ತೊಗೊಂಡು ಇದು ಮಾಡ್ತಾರೆ.
ಎಲ್ಲ ಇದೆ ಇಲ್ಲ. ಹಾಂ, ಬರ್ತೀನಿ ಬರ್ತೀನಿ.
ಸುಮಾರು 35 ವರ್ಷಗಳ ಕಾಲ BJPಲಿ ದುಡಿತಾ ಬಂದಿದ್ದಾರೆ. ಹಿಂದೂ ಧರ್ಮದ ಬಗ್ಗೆ ಹೆಚ್ಚಿನ ಕಾಳಜಿ ವಹಿಸಿ ನೋಡಿ ಅವ್ರದ್ದೇ ಆದಂಥ ಒಂದು ದೇವಸ್ಥಾನ ಟ್ರಸ್ಟ್ ಅಂತ ಮಾಡಿ, ಸೊ ಏನು ಮುಂದಿನಿಂದನೂ ಇದೇ ಕೆಲಸ ಮಾಡ್ಕೊಂಡು ಬರ್ತಾ ಇದ್ದಾರೆ. ಇನ್ನೂ ಅವ್ರಿಗೆ ಆರೋಗ್ಯ ಐಶ್ವರ್ಯ ಕೊಡಲಿ ಅಂತ ಕೇಳ್ಕೊಳ್ತಾ ಮೊದಲು ಪ್ರಾರ್ಥನೆ ಮಾಡ್ಕೊಳ್ತಾ ಇದ್ದೀನಿ.
Thank you sir.
ಹಾಗೆ ಹೇಳ್ತಾರೆ. ನಾನು ಒಂದೇ ಒಂದು ಮಾತು ಹೇಳಕ್ಕೆ ಅವ್ರು ಬಯಸ್ತಾ ಇದ್ದೀನಿ, ಮಾಡಲಿ ಅವರೇನೋ ಇವ್ರು ಅಂತ ಹೇಳಿದರೆ, ಕವಿ ಅಂತಲೇ ಹೇಳಿದ್ದಾರೆ, ಅವ್ರು ಮಾಡಲಿ. ಈಗ ನಮ್ಮ ಸಿದ್ದರಾಮಣ್ಣವರು, ನಮ್ಮ ರಾಜ್ಯದ ಮುಖ್ಯಮಂತ್ರಿಗಳು, ಅವ್ರು ಒಳಗಡೆ ಮಸೀದಿಗೆ ಹೋಗ್ಬೇಕಾದ್ರೆ ಅವ್ರದ್ದು ಪೇಟೆ ಇಟ್ಕೊಂಡು ಹೋಗ್ತಾರೆ. ಸೊ ಇವತ್ತು ನಾವು ಅದನ್ನೇ ಕೇಳ್ತೀವಿ. ನಮ್ಮ ಇವ್ರು ಹೇಳಿದ್ರು, ಯಾರು ಪ್ರತಾಪ್ ಸಿಂಹ ಅವ್ರು ಹೇಳಿದ್ರು, ಬನ್ನಿ ಸಂತೋಷ, ನಿಮ್ಗೆ ನಾವು ಸ್ವಾಗತ ಮಾಡ್ತೀರಿ, ಬಟ್ ನಮ್ಮ ಹೆಣ್ಮಕ್ಳ ಹತ್ರ ತಿಲಕ ಇಟ್ಕೊಂಡು ಹೂ ಮುಡ್ಕೊಂಡು ಬನ್ನಿ, ನಿಮ್ಗೆ ಯಾವುದೇ ಇದಿಲ್ಲ ಅಂತೇಳಿ ಹೇಳಿದ್ರು. ಅದಕ್ಕೆ ಅವ್ರು ರೆಡಿ ಇಲ್ಲ. ಅದೇ ಅವರು ಮಸೀದಿಯೊಳಗೆ ಅವ್ರ ಮಹಿಳೆಯರು ಒಳಗಡೆ ಬಿಡೋದಿಲ್ಲ. ನಮ್ಮ ಧರ್ಮದಲ್ಲಿ ಇದೆ, ಬಿಡೋದಕ್ಕಿದೆ. ಯಾವ ರೀತಿ ಬರಬೇಕು? ಸಂಪ್ರದಾಯವಾಗಿ ಸ್ಯಾರಿ ಉಟ್ಕೊಂಡು, ಹಣೆ ಕುಂಕುಮ ಇಟ್ಕೊಂಡು, ತಲೆಗೆ ಹೂ ಮುಡ್ಕೊಂಬರೋದನ್ನು ಸಹಜವಾಗಿ ಎಲ್ಲ ನೋಡಿದರೆ ಎಲ್ಲ ಹೆಣ್ಮಕ್ಳು ಭಾವಿಸೋದು. ಆ ರೀತಿ ಬನ್ನಿ, ನಿಮಗೂ ನಾವು ಸ್ವಾಗತ ಮಾಡ್ತೀವಿ, ನಾವೇನು ನಿಮ್ಗೆ ಭೇದ ಭಾವ ಮಾಡ್ತಾಯಿಲ್ಲ. ಅದು ಅಷ್ಟೆಲ್ಲ ಇದ್ರೂ ಅವ್ರನ್ನೇ ಮಾಡಬೇಕನ್ನೋಂಥ ಉದ್ದೇಶ ಏನಿದೆ? ಇದು ಕುಮ್ಮಕ್ಕು ಕೊಡ್ತಾ ಇರೋದಲ್ವಾ? ಕುಮ್ಮಕ್ಕು ಕೊಟ್ಟು ಹಿಂದೂಗಳನ್ನ ಅವಮಾನ ಮಾಡೋ ಥರ ಮಾಡಿದ್ದಾರೆ. ಮೈಸೂರು ಇತಿಹಾಸದಲ್ಲಿ ಯಾವತ್ತು ಹೋಗಿದ್ದಾರೆ?
ಯಾರು ಹೋಗಿದ್ದಾರೆ? ಬೇಕಿತ್ತ ಇದೆಲ್ಲ? ಒಂದು ಮೂರನೇದಾಗಿ ಧರ್ಮಸ್ಥಳ SITಗೆ ಅಂತ ಕೊಟ್ಟರು. ಬುರುಡೆನ ತಾನೇ ಬುರುಡೆಯಿಂದ ಪರ್ಚೇಸ್ ಮಾಡ್ಕೊಂಬಂದು ಅದನ್ನು ಸುತ್ತಾಡಿ 3 ಜನ ಇದ್ರಲ್ಲಿ ಸೇರಿಕೊಂಡು ಪ್ರತಿ ಎಲ್ಲ 13 ಕಡೆ ತೋಡಿ ಇವೆಲ್ಲ ನಮ್ಮ ಧರ್ಮಸ್ಥಳದ ಹೆಸರು ಹಾಳು ಮಾಡೋಕ್ಕೆ. ಇವತ್ತು ಧರ್ಮಸ್ಥಳ ಏನಾಗಲ್ಲ, ಕೆಲವೊಂದು ದಿವಸ ಆಗ್ಬೋದು ಅಷ್ಟೇ. ಇವರೆಲ್ಲ ಮಾಡ್ತಾ ಇರೋದು ಇದನ್ನು ಸೋನಿಯಾ ಗಾಂಧಿ ಅವ್ರ ಹತ್ರ ಚರ್ಚೆ ಮಾಡೋಷ್ಟು ಮಟ್ಟಕ್ಕೆ ಬಂದಿದ್ದಾರೆ ಅಲ್ಲಿ ಕಾಕೊಳ್ಳಿ. ಅವರು ಅವ್ರ ಹತ್ರ ಚರ್ಚೆ ಮಾಡಿ ಏನು ಮಾಡಬೇಕು ಅನ್ನೋದು ಥರ ಮಾಡಿ ಇದೆಲ್ಲ ವ್ಯವಸ್ಥೆಗಳು ವ್ಯವಸ್ಥಿತವಾಗಿ ಮಾಡಿದ್ದಾರೆ. ನಮ್ಮ ಇವ್ರನ್ನ ಅವರ ಮಾವನ ಸೋದರ ಮಾವ ಯಾರು ಸೌಜನ್ಯ ಅವರ ಸೋದರ ಮಾವವರೇ ಆ ಕೆಲಸ ಮಾಡ್ತಾಯಿದ್ದಾರೆ. ಈಗ ಸೌಜನ್ಯ ನಿನ್ನೆ ಬರ್ತಾಯಿತ್ತು, ನಮ್ಮ ಇವರು ಒಂದು ಕೇಸ್ ಬುಕ್ ಮಾಡ್ತಾರೆ, ಸೌಜನ್ಯನ ಕೊಲೆ ಮಾಡೋದು ಬೇರೆ ಯಾರಲ್ಲ, ಅವ್ರ ಸ್ವಂತ ಸೋದರ ಮಾವನೇ ಕೊಲೆ ಮಾಡಿದ್ದಾರೆ ಅನ್ನೋದು
ಸರ್, ಅದು ವಿಜೇಂದ್ರ ಹೇಳ್ಕೊಂಡಿದ್ದಾರೆ, ಸುಪ್ರೀಂ ಕೋರ್ಟ್ ಅಲ್ಲಿ ಏನು ಕೇಸ್ ಹೋರಾಟಕ್ಕೂ ನಮ್ ಕಡೆಯಿಂದ ಧನ ಸಹಾಯ ಮಾಡ್ತೀವಿ ಅಂತ ಸಾಂತ್ವನ ಹೇಳ್ಬೋದು.
ಖಂಡಿತ. ಯಾಕೆ ಅಂದರೆ ಈಗ ನಾವು ಹೋದ್ರಿ ಧರ್ಮಸ್ಥಳ ಯಾತ್ರೆ, ನಾವು ಸಹ ಹೋಗಿದ್ರಿ, ಪಾಲ್ಗೊಂಡ್ರಿ ಧರ್ಮಸ್ಥಳಕ್ಕೆ. ಅದೇ ರೀತಿ ಆ ಒಂದು ಹೆಣ್ಮಗಳಿಗೆ ಅನ್ಯಾಯ ಆಗಿದೆ. ಯಾರಾದರೂ ಹೆಗ್ಗಡೆಯವರಾಗ್ಬೋದು, ಯಾರೇ ಮಾಡಿದ್ರು ಅನ್ಯಾಯನ ಖಂಡಿಸೋದು ಇದು ನಮ್ಮ ಹಕ್ಕು. ಒಂದು ಹೆಣ್ಮಗು, ಅದು ನಮ್ಮ ಭಾರತ ನಾರಿಯ ಹೆಣ್ಮಗು ಆಗಿದೆ, ಯಾರೇ ಆಗಿರಲಿ ಅವ್ನು ಶಿಕ್ಷೆ ಕೊಡ್ತಾನೆ. ಅದಕ್ಕೆ ನಾವು ಸಹಕಾರ ಮಾಡ್ತೀರಿ, ನಮ್ಮ ಸಹಾಯ ಮಾಡ್ತೀರಿ. ಯಾಕೆಂದರೆ ಈಗ ನಾವು ಹೆಣ್ಮಕ್ಳಿಗೆ ಈ ಥರ ಆಗ್ತಾಯಿದೆ, ಇನ್ನು ಬೇರೆ ಕಡೆ ಆಗ್ಬೋದು. ಒಂದು ಕಡೆ ಇವತ್ತು ನೋಡಿ ಏನಿಲ್ಲ, ಒಂದೇ ಒಂದು ಈಗ ನಮ್ಮ ದರ್ಶನಗಾದಂಥ ಗತಿ ಎಲ್ರಿಗೂ ಆದರೆ ಯಾರು ಇಂಥ ಕೆಲಸ ಮಾಡೋಕ್ಕೆ ಬರಲ್ಲ. ಆ ಥರ ಆಗಬೇಕಂತ ನಾವು ಬಯಸ್ತಾ ಇದ್ದೀವಿ.
ಮೊದಲನೇದಾಗಿ ಮೋದಿಯವರಿಗೆ ಹುಟ್ಟುಹಬ್ಬದ ಶುಭಾಶಯಗಳು. ಯಾಕೆಂತ ಹೇಳಿದ್ರೆ ನಮ್ಮ ಪ್ರಧಾನಿಗಳು ಅಂತ ಹೇಳಿದ್ರೆ ಎಲ್ಲರೂ ಪ್ರಧಾನಿಗಳಾಗಿದ್ದಾರೆ, ಅದೇ ದೇಶದ ಬಗ್ಗೆ ಇಷ್ಟೊಂದು ಒಲವು ತೋರಿಸಿರೋಂಥ ಪ್ರಧಾನಿಗಳು ಇವರೇ. ಇದರಿಂದ ನಮ್ಮ 370 ಆ್ಯಕ್ಟ್ ಆಗಿರ್ಬೋದು, ಅಯೋಧ್ಯೆದಾಗಿರ್ಬೋದು, ತ್ರಿವಳಿ ತಲಕ್ದಾಗಿರ್ಬಹುದು, ಆ ಥರ ಮುಂದೆ ಸುಮಾರು ಕಾರ್ಯಕ್ರಮಗಳು ಅವ್ರು ಮಾಡಿದ್ದಾರೆ. ಎಲ್ಲರೂ ಅವ್ರನ್ನ ಮೆಚ್ಕೊಂಡಿದ್ದಾರೆ, ಪ್ರಪಂಚನೇ ಮೆಚ್ಚಿದೆ. ಆದರೆ ನಮ್ಮಲ್ಲಿ ಹಿಂದೂಗಳು ಅವ್ರನ್ನ ಅಂಥವ್ರನ್ನ ನಾವು ಬಿಟ್ಟಿದ್ದೀವಿ ಅಂತ ಹೇಳಿದ್ರೆ ನಾವು ಹಿಂದೂಸ್ತಾನ ಅಂತ ಆಗೋದಿಲ್ಲ. ಯಾಕೆಂತ ಹೇಳಿದ್ರೆ ಹಿಂದೂಗಳಿಗೆ ಹಿಂದೂಗಳೇ ಶತ್ರುಗಳು. ಯಾಕೆಂತ ಹೇಳಿದ್ರೆ ಇಸ್ಲಾಂ ಧರ್ಮದಲ್ಲಿ ಒಬ್ಬೊಬ್ಬರು ಅಂದರೆ ಎಲ್ಲರೂ ಒಗ್ಗಟ್ಟಾಗ್ತಾರೆ, ಕ್ರಿಶ್ಚಿಯನಲ್ಲಿ ಒಗ್ಗಟ್ಟಾಗ್ತಾರೆ, ಹಿಂದೂ ಧರ್ಮದಲ್ಲಿ ಹಿಂದೂ ಧರ್ಮ ಅಂದರೆ ನಮ್ಮ ಹಿಂದೂಗಳನ್ನೇ ಬೈಯೋರು ಹಿಂದೂಗಳೇ. ಆದ್ದರಿಂದ ಎಲ್ಲರೂ ಒಗ್ಗಟ್ಟಾದರೆ ನೀವು ಹೆಣ್ಮಕ್ಳೆಲ್ಲ ಕುಂಕುಮ ಇಡೋದಕ್ಕೆ, ನಾವೆಲ್ಲ ದೇವ್ರಿಗೆ ನಮಸ್ಕಾರ ಮಾಡೋದಕ್ಕೆಲ್ಲ ಮುಂದೆ ಇರುತ್ತೆ. ಇಲ್ಲ ಅಂತ ಹೇಳಿದ್ರೆ ಮುಂದಿನ ಪೀಳಿಗೆಗೆ ತುಂಬ ತೊಂದರೆ ಆಗುತ್ತೆ ಅನ್ನೋ ಭಾವನೆಯನ್ನು ಹೇಳ್ತಾ ಮತ್ತೊಮ್ಮೆ ಅವರಿಗೆ ಹುಟ್ಟುಹಬ್ಬದ ಶುಭಾಶಯಗಳನ್ನ ತಿಳಿಸ್ತೀನಿ.
ಸರ್, ದಸರಾ ಉದ್ಘಾಟನೆ ಇದು ಗಣೇಶ ವಿಸರ್ಜನೆ ಸಂದರ್ಭದಲ್ಲಿ ಕೆಲವರು ಕಲ್ತೂರಾಟ ಮಾಡಿದ್ದಾರೆ.
ಹಾಂ,
ಇದ್ರ ಬಗ್ಗೆ ಹೆಚ್ಚಿನ ರೀತಿಯಲ್ಲಿ ಹೋರಾಟ ಮಾಡ್ತಾ ಇದ್ದಾರೆ, ತಾವೇನ್ ಹೇಳ್ತೀರಾ ಸರ್?
ಅದೇ ಹೇಳಿದ್ನಲ್ಲಮ್ಮ, ನಾವೆಲ್ಲ ಮುಂದಿನ ದಿನಗಳಲ್ಲಿ ಹಿಂದೂ ಧರ್ಮನ ಕಾಪಾಡ್ಕೊಬೇಕಾದ್ರೆ ಭಾರಿ ಕಷ್ಟ ಇದೆ. ಯಾಕೆಂತ ಹೇಳಿದ್ರೆ ಗಣೇಶನ ಹಬ್ಬಕ್ಕೆ ನಾವು ಅವ್ರಿಗೆ ಇದೆಲ್ಲ ಈದ್ ಮಿಲಾದು ಅದು ಇದೆಲ್ಲ ಮಾಡ್ತಾರೆ, ನಾವೇನು ಮಾಡಲ್ಲ. ಯಾಕೆಂದರೆ ಎಲ್ಲರೂ ನಾವು ಹಿಂದೂಗಳಲ್ಲಿ ಹಿಂದೂ ಮುಸ್ಲಿಂ ಬಾಯ್ ಬಾಯ್ ಅಂತ ಹೇಳ್ತೀವಿ. ಅವರು ಅದೇ ಥರ ತಿಳ್ಕೊಂಡು ಮಾಡಿದ್ರೆ ಸಮಾಜ ಚೆನ್ನಾಗಿರುತ್ತೆ. ಬಟ್ ಅವ್ರಿಗೂ ಬರಬೇಕು, ಅದಕ್ಕೆ ಅವ್ರಿಗೂ ಬರಬೇಕಂತ ಹೇಳಿದ್ರೆ ಅವರು ಭಯಭಕ್ತಿಯಿಂದ ಇರ್ತಾಯಿದ್ರು. ಅವ್ರು ಕುಮ್ಮಕ್ಕು ಕೊಡೋರು ನಮ್ಮಲ್ಲೇ ಹಿಂದೂಗಳೇ ಜಾಸ್ತಿ ಆಗಿರೋದ್ರಿಂದ ಅವ್ರಿಗೆ ಏನು ಮಾಡಿದ್ರು ನಡೆಯುತ್ತೆ ಅನ್ನೋ ಮಟ್ಟಕ್ಕೆ ಹೋಗಿದ್ದಾರೆ. ಆದ್ದರಿಂದ ಮುಂದಿನ ದಿನಗಳಲ್ಲಿ ಇದ್ರ ಬಗ್ಗೆ ಎಲ್ಲ ಸ್ವಲ್ಪ ಕಠಿಣದ ನಿರ್ಧಾರ ತಗೊಂಡಿಲ್ಲ ಅಂತ ಹೇಳಿದ್ರೆ ನಮ್ಮ ಹಿಂದೂ ಸಮಾಜ ಒಡೆಯೋದೇ ಕೆಲಸ ಮಾಡ್ತಾಯಿದ್ದಾರೆ ನಮ್ಮ ಹಿಂದೂಗಳೇ. ಅದನ್ನು ಇನ್ನೂ ಹೆಚ್ಚಾಗಿ ಮಾಡೋದ್ರಿಂದ ನಾವೆಲ್ಲ ಹಿಂದೂಗಳೆಲ್ಲ ಒಗ್ಗಟ್ಟಾಗಬೇಕು ಅಂತ ಹೇಳ್ತಾ ನನ್ನ ಮಾತು ಸರ್.
ಅಲ್ಲಿ ಗಲಾಟೆ ಆಯಿತು. ಮತ್ತೆ ಅದೇ ರೀತಿ ಧರ್ಮಸ್ಥಳ ಅಂತ ತಗೊಂಡಾಗ ಈ ಕ್ಷೇತ್ರದಿಂದನೂ ಧರ್ಮಯುದ್ಧ ಕಾರ್ಯಕ್ರಮ ಮಾಡಿದ್ರು.
ಮಾತಾಡ್ಬೋದು.
ತಾವೇನಾದ್ರು ಮಾತು ಹೇಳ್ತೀರಾ?
ನೋಡಿ, ಮದ್ದೂರಲ್ಲಿ ಇವತ್ತು ಮೊನ್ನೆ ನಮ್ಮ ಶಾಸಕರು ಅಥವಾ ಉಸ್ತುವಾರಿ ಸಚಿವರು ಹೇಳ್ತಾ ಇದ್ರು, ಚಲುವರಾಯಸ್ವಾಮಿಯವರು, ಇದು ಕುಮ್ಮಕ್ಕಿಂದ ಮಾಡಿದಾರಂತ. ಕುಮ್ಮಕ್ಕಂದರೆ ಹಾಗಾದರೆ ಗಣಪತಿ ನೀಡುವಂಥ ನಮ್ಮ BJPಯವರನ್ನ ಹೇಳಿದ್ರ ಕುಮ್ಮಕ್ಕು ಕೊಡೋದಕ್ಕೆ? ಅಥವಾ ಅವ್ರ ಮಸೀದಿಯಲ್ಲಿ ಕಲ್ಲುಗಳು ರಾಡುಗಳು ಇಟ್ಕೊಳ್ಳೋಕೆ ಏನನ್ನ ಹೇಳಿದ್ರ? ಏನೂ ಇಲ್ಲ. ಆದರೂ ಹೇಳ್ತಾರೆ BJPಯವರು ಕೋಮುವಾದಿಗಳು ಕುಮ್ಮಕ್ಕಿ ಕೊಟ್ಟು ಮಾಡಿಸ್ತಾ ಇದ್ದಾರೆ ಅಂತ. ಅವರಾಗ ಅವರು ಈಗ ಕೋಲಾರದಿಂದ, ಚಿಕ್ಕಬಳ್ಳಾಪುರದಿಂದ, ಚನ್ನಪಟ್ಟಣದಿಂದ ಹೋಗಿ ಅಲ್ಲಿ ಸ್ಟೇ ಆಗಿ ಗಣಪತಿ ಬರೋ ಸಮಯಕ್ಕೆ ಕರೆಯಾಗಿ ರಾಡುಗಳ ಸಮೇತ ಆಗಲೇ ಟಿವಿಯಲ್ಲಿ ಒಂದು ಸಂದರ್ಶನ ಕೊಡ್ತಾಯಿದ್ರು. ಒಂದು ಪೊಲೀಸ್ಗೆ, ಲೇಡಿ ಪೊಲೀಸ್ಗೆ ರಾಡಿಂದ ಹೊಡೆದಿರೋದು, ಮಸೀದಿಯಿಂದ ಬಂಥ ರಾಡು ಸರಿಯಾಗಿ ಇಲ್ಲಿಗೆ ಬಿದ್ದಿದೆ ಅವ್ರಿಗೆ. ಅವ್ರ ಪರಿಸ್ಥಿತಿ ನೋಡಿದೆ ಆಗುತ್ತೆ. ಇವತ್ತು ಆ ಹೆಣ್ಮಕ್ಳು ಹೇಳ್ತಾ ಇದ್ರು ಏನಂತಂದರೆ, ಮೊದಲು ಫಸ್ಟು ಮುಸ್ಲಿಂ ಹೊಡೆದಿರೋ ರೀತಿಯಲ್ಲಿ ಆ ಹೆಣ್ಮಕ್ಳು ಹೇಳ್ತಾ ಇದ್ರು, ನಿಂತ್ಕೊಂಡು ನೋಡ್ತಾ ಇರೋರಿಗೆ ಕಲ್ಲಿಂದ ಹೊಡೆದಿದ್ದಾರೆ, ರಾಡಿಂದ ಬೀಸಿದ್ದಾರೆ ಮಸೀದಿಯಿಂದ. ಇದೆಲ್ಲ ಯಾರು ಕುಮ್ಮಕ್ಕು ಕೊಟ್ಟಿದ್ದಾರೆ? ಇವತ್ತಿನ ಪರಿಸ್ಥಿತಿ ಏನಾಗಿದೆ, ನಮ್ಮ ಕರ್ನಾಟಕ ರಾಜ್ಯ ಒಂದು ಮುಸ್ಲಿಂ ರಾಜ್ಯ ಒಂಥರ ಆಗ್ತದೆ. ಅದೇ ರೀತಿ ಮೊನ್ನೆ ಇದರಲ್ಲಾಗಿದೆ ಶಿವಮೊಗ್ಗ, ಇದರಲ್ಲಿ ನಮ್ಮ ಸಂಗಮೇಶ್ವರ್ ಹೇಳ್ತಾ ಇದ್ದಾರೆ, ಅವರು ಈದ್ ಮಿಲಾದ್ ಹಬ್ಬಕ್ಕೆ ಹೋಗಿ ಒಂದು ಮಾತು ಹೇಳ್ತಾ ಇದ್ದಾರೆ, ನಾನು ಮುಂದಿನ ಜನ್ಮ ಹುಟ್ಟೋದಾದರೆ ನಾನು ಮುಸ್ಲಿಮಾಗಿ ಹುಟ್ಟಬೇಕು ಅಂತ ಆಸೆ ಪಡ್ತಾರೆ ಅಂತ ಹೇಳ್ತಾರೆ. ಇಂಥ ಶಾಸಕರಿರುವಾಗ ನಮ್ಮ ರಾಜ್ಯ ಎಲ್ಲಿ ಮುಂದೆ ಬರುತ್ತೆ? ಎಲ್ಲಿ ನಮ್ಮ ಹಿಂದೂಗಳಿಗೆ ಎಲ್ಲಿ ಇದಿದೆ ನೋಡಿ. ಅವರಾಗ ಅವರೇ ಅವ್ರಿಗೆ ಓಟ್ನ ನಾವು ಸಂತೋಷ. ನಮ್ಮ ಶೋಭಾ ಕರಂದ್ಲಾಜೆ ಹೇಳ್ತಾ ಇದ್ರು, ದಯವಿಟ್ಟು ಕೈ ಮುಗಿತೀನಿ ಸಂಗಮೇಶ್ವರೇ, ಇವತ್ತೇ ಹೋಗಿ ಇವತ್ತೇ ಸೇರ್ಕೊಳ್ಳಿ, ಬೇಡ ಅಂತ ಹೇಳ್ತಲ್ಲ, ಯಾಕೆ ನೀವು ಮುಂದಿನ ಜನ್ಮ ತನಕ ಯಾಕೆ ಕಾಯ್ತೀರಾ ಅನ್ನೋಂಥ ಪರಿಸ್ಥಿತಿ ಬಂದಿದೆ. ಈ ಥರ ನಮ್ಮ ಹಿಂದೂಗಳೇ ನಾನು ಆ ಜನ್ಮದಲ್ಲಿ ಹುಟ್ಟಬೇಕಂತ ಅಲ್ಲ, ನಮ್ಮ ಇವ್ರು ಹೇಳ್ತಾ ಇದ್ರು, ಪ್ರಹ್ಲಾದ್ ಜೋಶಿ ಒಂದು ಮಾತು ಹೇಳ್ತಾ ಇದ್ರು, ತಿನ್ನಕ್ಕೆ ಪಾಕಿಸ್ತಾನದಲ್ಲಿ ಊಟ ಇಲ್ಲ, ಪಾಕಿಸ್ತಾನಕ್ಕೆ ಜಿಂದಾಬಾದ್ ಅಂತ ಕರೀತಾ ಇದ್ದಾರೆ. ಇಲ್ಲಿ ಎಲ್ಲ ತಿನ್ನೋದು ನಮ್ಮ ನೀರು, ನಮ್ಮ ಊಟ, ನಮ್ಮ ಜಲ ಎಲ್ಲ ನಮ್ಮದು, ಪಾಕಿಸ್ತಾನಕ್ಕೆ ಜಿಂದಾಬಾದ್ ಅನ್ನೋ ಮಟ್ಟಕ್ಕೆ ತಂದಿದ್ದಾರೆ. ಇನ್ನು ಮುಂದೆ ಏನಾಗ್ಬೋದು? ಇವತ್ತು ಅಲ್ಲಿ ಸ್ವಲ್ಪ ಹೆಚ್ಚಿನ ಜನಸಂಖ್ಯೆ ಇರೋ ಭಾಗದಲ್ಲಿ ಮನೆ ಮನೆ ನುಗ್ಗಿ ಓಡೋಂಥ ಪರಿಸ್ಥಿತಿಗೆ ಬಂದಿದ್ದಾರೆ. ಇನ್ನು ಸ್ವಲ್ಪ ದಿನ, ಇನ್ನು ಕೇವಲ ದೂರ ಏನಿಲ್ಲ, ಒಂದು 5 ವರ್ಷಗಳ ಕಾಲದಲ್ಲಿ ಪ್ರತಿ ಹಳ್ಳಿ ಪ್ರತಿ ಮನೆಗೆ ನುಗ್ಗಿ ಓಡೋಂಥ ಸ್ಟೇಜ್ ಬರ್ತಾ ಇದೆ. ದಯವಿಟ್ಟು ಇದನ್ನು ಇವತ್ತೇ ಕಂಟ್ರೋಲ್ ಮಾಡದೆ ತುಂಬ ಇದು ಹಿಂದೂಗಳಲ್ಲಿ, ನಾನು ಇನ್ನೊಂದುಗಳ ಹಿಂದೂಗಳಲ್ಲಿ ಬೇಡ್ಕೊಳ್ಳೋದೇನೆಂದರೆ, ದಯವಿಟ್ಟು ಎಲ್ಲ ಜಾಗೃತರಾಗಿ, ಎಲ್ಲ ಒಗ್ಗಟ್ಟಾಗಿ, ನಾವು ಅವ್ರು ಒಂದು ಬಾರಿ ಹೊಡೆಯೋಕೆ ಬಂದು ನಾವು 3 ಬಾರಿ ಹೊಡೆಯಂಥ ಇದು ನಾವು ಓಪನಾಗಿ ಹೇಳ್ತೇನೆ, ಅದು ಯಾರೇ ನಮ್ಮಲ್ಲಿ ಕೇಸ್ ಬುಕ್ ಮಾಡಲಿ ಏನು ತೊಂದರೆ ಇಲ್ಲ. ಒಂದು ಅವ್ರು ಒಂದು ಹೊಡೆದ್ರೆ ನಾವು 3 ಹೊಡೆಯಂಥ ಸ್ಟೇಜಿಗೆ ನಾವು ಬರಲಿಲ್ಲ ಅಂದರೆ ಮುಂದಿನ ದಿನ ತುಂಬ ಕಷ್ಟ ಆಗುತ್ತೆ.
ಸರಿ, ದಸರಾ ಉದ್ಘಾಟನೆಗೆ.
ನರೇಂದ್ರ ಮೋದಿಯವರು, ನಮ್ಮ ಧೀಮಂತ ನಾಯಕ ನರೇಂದ್ರ ಮೋದಿಯವರು ಇವತ್ತು ನೋಡಿ ಎಂತೆಂಥ ಒಳ್ಳೆ ಜನಪರ ಕಾರ್ಯಕ್ರಮ ಮಾಡ್ತಾ ಇದ್ದಾರೆ. ಮೊದಲನೇದಾಗಿ ಅವ್ರು ಹೇಳಿದಂಥ ಮಾತು ಯಾವುದೂ ಇದುವರೆಗೂ ತಪ್ಪಲಿಲ್ಲ. ಮೊದಲು ಅವರು ಹೇಳಿದ್ರು, ನಾನು ಬಂದರೆ ಮೊದಲನೇ ಬಾರಿ ಪ್ರಧಾನಿ ಆದರೆ ಏನು ಮಾಡಬೇಕು ಅಂತ, ಅದನ್ನು ಕ್ರಮಬದ್ಧ ಮಾಡಿ. ಎರಡನೇ ಬಾರಿ ಪ್ರಧಾನಿ ಆದಾಗ 370 ಆ್ಯಕ್ಟ್ ತೆಗಿತೀನಿ ಅಂತ ಹೇಳಿದ್ರು, ಖಂಡಿತ ತೆಗೆದ್ರು. ರಾಮ ಮಂದಿರ ಕಟ್ಟಿ ಮುಗಿಸ್ತೀನಿ ಅಂತ ಹೇಳಿದ್ರು, ಖಂಡಿತ ಕೆಲಸ ಮಾಡಿದೆ. ಈಗ ಒಂದು ದೇಶಕ್ಕೆ ಒಂದು ಕಾನೂನು ಮಾಡಲಿಕ್ಕೆ ಹೊರಟಿದ್ದಾರೆ. ಸೊ ಅದನ್ನು ಸಹ ಯಾವತ್ತೂ ಯಾವುದೇ ಕಾರಣಕ್ಕೂ ನಿಲ್ಲಿಸೋದಿಲ್ಲ, ಅದನ್ನು ಮಾಡಿ ತೀರ್ತಾರೆ. ಅಂಥ ನಾಯಕರು ಇನ್ನೂ ಬೇಕಾಗಿತ್ತು ನಮ್ಗೇನು ಮಾಡ್ತೀರಾ, ಈ ವಯಸ್ಸಿನ ಕೊರತೆಯಿಂದ ಏನೇನೋ ಹಬ್ಬಿಸ್ತಾ ಇದ್ದಾರೆ, ಪರವಾಗಿಲ್ಲ. ಆದರೂ ಅವರು 75 ವರ್ಷ ಆದರೂ ಇನ್ನೂ 55 ಯುವಕರ ಥರ ಕಾಣ್ತಾ ಇದ್ದಾರೆ. ಅವ್ರಿಗೆ ಇನ್ನೂ ಶಕ್ತಿ ಇದೆ, ದುಡಿತಾರೆ. ಅದ್ರಲ್ಲಿ ನಮ್ಮ ಭಾಗವತ್ ಸರ್ ಹೇಳಿದ್ದಾರೆ, ನಮ್ಮ RSS ನಾಯಕರು ಭಾಗವತರು ಹೇಳಿದ್ದಾರೆ, 75ಗೆ ನಾವೇನು ನಿಗದಿ ಪಡಲಿಲ್ಲ. ನಮ್ಮ ಆ ಸಂಘದಲ್ಲಿ ಒಂದು ಹೇಳಿದ್ದಾರೆ, ನೀನು 75ಕ್ಕೆ ಆ ಸಂಘಕ್ಕೆ ಬರಬೇಡ ಅಂತ ಹೇಳಿಲ್ಲ, 80 ನೀನು ಶಕ್ತಿ ಇರೋ ತನಕ ಬಾ ಅಂತ ಹೇಳಿದ್ದಾರೆ. ದುಡಿಲಿ, ಸಂತೋಷ. ಅದು ನಾವು ಇದು ಮಾಡಿಕೊಂಡು ಮುಂದಿನ ದಿನಗಳು ಅವ್ರನ್ನ ನಾವು ಸಾಥ್ ಕೊಟ್ಕೊಂಡು ಇನ್ನೂ ಅಂಥವ್ರು ಹುಟ್ಟು ಬರಲಿ ಅಂತೇಳಿ ನಾವು ದೇವ್ರನ್ನ ಬಯಸ್ತಾ ನಮ್ಮ ಮೋದಿಯವ್ರಿಗೆ ಶುಭ ಕೋರ್ತಾ ಇದ್ದೀನಿ.